ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ಏನೇನಾಗ್ಬೋದು ಮಾರ್ಕೆಟ್ನಲ್ಲಿ ಅಂತ ತಿಳ್ಕೊಳಿಕ್ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇವತ್ತು ನಾವು ಏನೇನು ಟ್ರೇಡ್ ಮಾಡಿದ್ವಿ, ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ. ಸೊ ಓಕೆ, ನಾವು ಟ್ರೇಡ್ ಮಾಡಿದ್ವಿ ನಿಫ್ಟಿ ಒಳಗಡೆ ಅಂಡ್ BANK NIFTY ಕೂಡ ಅಬ್ಸರ್ವೇಷನ್ ಮಾಡ್ತಾ ಇದ್ವಿ. ಇಂಪಾರ್ಟೆಂಟ್ ಲೈನ್ ಆಗಿ ನಾವು ಡ್ರಾ ಮಾಡಿದ್ವಿ ಟ್ವೆಂಟಿ ಫೈವ್ ಒನ್ ಫಿಫ್ಟಿ ಕೆಳಗಡೆ ಹೋದ್ರೆ ಮಾರ್ಕೆಟ್ ನ ಹೋಗೋದ್ ಬಗ್ಗೆ. ಅಂಡ್ ಲೈವ್ ಅಲ್ಲಿ ಪೊಸಿಷನ್ ತಗೊಂಡಿದ್ವಿ. ಜಾಸ್ತಿ ಜನ ದುಡ್ಡು ದುಡ್ಡು ಕೂಡ ಮಾಡಿದ್ರಿ, ಕೆಲವೊಬ್ರು ಮಿಸ್ ಔಟ್ ಮಾಡಿದ್ರೆ ಅನ್ಕೋತೀನಿ. ಎನಿವೆ ಒಂದು ಕಲಿಕೆ ಅಂತೂ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. Anyway, end of the day market ಈಗ ಪ್ಯೂರ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿದ್ದು ಇಪ್ಪತ್ತೈದು ಸಾವಿರದ ಗಡಿಗೆ ನಿಂತ್ಕೊಂಡಿದೆ. ಐದರ್ ಮಾರ್ಕೆಟ್ ಇಪ್ಪತ್ತೈದು ಸಾವಿರನ ಬಿಟ್ಕೊಂಡು ಕೆಳಗಡೆ ಹೋಗ್ತಾನ ಅಂತ ನೋಡ್ಲಿಕ್ಕೆ ಶುರು ಮಾಡೋಣ. ಸೊ ಎಲ್ಲ drawings remove, day angle switch. Okay, ಹೆಂಗ್ ಕಾಣತ್ತೆ? So this a bearish engulfing ತರ ಕಾಣ್ತಾ ಇದೆ, ಹೌದಾ? ಕರೆಕ್ಟ್, ಹೌದು. ಹಂಗಂದ್ರೆ ಸರ್ ಮಾರ್ಕೆಟ್ ನಾವು ಅನ್ಕೊಂಡಂಗ್ ಪ್ರಕಾರ ಕೆಳಗಡೆ ಹೋಗ್ಬೇಕು, ಕರೆಕ್ಟಾ? Right, super. So bearish engulfing pattern ಪ್ರಕಾರ ಮಾರ್ಕೆಟ್ ಕೆಳಗಡೆ ಹೋಗ್ಬೇಕು. ಹಂಗಾದ್ರೆ ಇಂಪಾರ್ಟೆಂಟ್ ವ್ಯಾಲ್ಯೂ ಝೋನ್ಸ್ ಗಳಿದೆ, ಅದನ್ನ ದಾಟಿದ್ರೆ ಹೋಗುತ್ತೆ ಅಂತ ಡಿಸ್ಕಷನ್ ಮಾಡೋಣ. Okay, one of the major level ಇವತ್ತಿನ ಬಾಟಮ್ ಅಂತ ತಿಳ್ಕೊಂಡ್ರೆ twenty five thousand, just twenty to twenty five thousand ಅನ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಅಂಡ್ ಇವತ್ತಿನ ಟಾಪೇ major resistance, that is exactly twenty five two fifty. Opening market exactly resistance ಎಲ್ಲ ಓಪನ್ ಆದ. ಓಕೆ, ಈಗ ನಾಳೆ ಕೆಲಸ ಮಾಡ್ಲಿಕ್ಕೆ ಮೂವತ್ತು ನಿಮಿಷ ಟೈಮ್ ಹಚ್ಚೋಣ. ಓಕೆ, ಟೈಮ್ ಫ್ರೀ ಮಾಡೋಣ. ಸೊ ಇವಾಗ ಕೆಲಸ ಶುರು ಸರ್. ಸೊ ಹಿಂದೆ ಹಿಸ್ಟ್ರಿ ಇದೆಯಾ? ಹಾ, ನೋಡ್ಕೊಳ್ತೀವಿ. ಹಿಸ್ಟ್ರಿ ಹಿಸ್ಟಾರಿಕಲಿ ಮಾರ್ಕೆಟ್ ಇಲ್ಲಿ ಟಚ್ ಮಾಡಿ ಮೇಲ್ಗಡೆ ಹೋಗಿ, ಓಕೆ, ಮತ್ತೆ ಫೇಲ್ ಮಾಡಿ ಕೆಳಗಡೆ ಟ್ವೆಂಟಿ ಫೋರ್ ಏಟ್ ಫಿಫ್ಟಿ ಹತ್ರ ಚಿಲ್ಲರೆ ಹೋಗಿ ಮತ್ತೆ ವಾಪಸ್ ಮಾರ್ಕೆಟ್ ಹೋಲ್ಡ್ ಮಾಡಿ ಹೋಗಿದ್ದು ನಮಗೆ ಹಿಸ್ಟ್ರಿ ಗೊತ್ತಿದೆ. ಸೊ ಈಗ ನಮ್ಗೆ ಈಸಿಲಿ ಗೊತ್ತಾಗೋ ವಿಷಯ ಏನಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಮಾರ್ಕೆಟ್ ಏನಾದ್ರು ಟ್ರೇಡ್ ಆಗ್ಲಿಕ್ಕೆ ಶುರು ಆದ್ರೆ, ಲೋವರ್ ಹೈ ಆದ್ರೆ, ಇದು ಫ್ಲಾಟ್ ಆಗಿ ಓಪನ್ ಆಗ್ಲಿ ಅಥವಾ ಲೈಟ್ ಆಗಿ ಗ್ಯಾಪ್ ಡೌನ್ ಓಪನ್ ಆಗ್ಲಿ, ನಿಮಗೆ ಕಾಣುತ್ತಿರುವ next level twenty four nine hundred. So ನೂರು ಪಾಯಿಂಟ್ ನ ಟಾರ್ಗೆಟ್ ಮಾಡಬಹುದು ಅನ್ನೋದು ಮಾರ್ಕೆಟ್ ಹೇಳ್ಕೊಡುತ್ತೆ in case market twenty five thousand ನ ಬ್ರೇಕ್ ಡೌನ್ ಮಾಡಿದ್ರೆ. ಓಕೆ, ಸೊ ಈಗ ಸದ್ಯದ ಮಟ್ಟಿಗೆ ಲಾಸ್ಟ್ ನೋಡ್ಕೊಳ್ಳಿ sir, this is a turning point. ಇದು ಯಾವ ನಂಬರು ಎಕ್ಸಾಕ್ಟ್ಲಿ ನೋಡ್ಕೊಳ್ತೀರಿ, twenty five thousand hundred. So ಇದನ್ನು ಕೂಡ ಸಿಂಪ್ಲಿ ಒಂದು ಲೈನ್ ಹಾಕಿ ಮಾರ್ಕ್ ಮಾಡ್ಕೊಳ್ತೀರಿ, ನಾಳೆಗೂ ಹೆಲ್ಪ್ ಆಗ್ತದೆ. So in case market by mistake ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದೆ ಅಂತ ತಿಳ್ಕೊಂಡು, like twenty five thousand nineteen hundred open ಆಯ್ತು. ಓಕೆ, ಸೊ ಅರ್ಲಿಯರ್ ಸೆಲ್ಲಿಂಗ್ ಇದೆ, ಮಾರ್ಕೆಟ್ ನ ಟರ್ನ್ ಮಾಡಿದ್ರು ಜನ ಇದ್ದಾರೆ ಇಲ್ಲಿ. ಸೊ ಮಾರ್ಕೆಟ್ ನ ವಾಪಸ್ ಇಲ್ಲಿಂದಾನೇ ಲೈಟ್ ಆಗಿ ಸೆಲ್ಲಿಂಗ್ ಮಾಡ್ತಾ ಮಾಡ್ತಾ ಈ ಜಾಗಕ್ಕೂ ಅಂಡ್ ಈ ಕೆಳಗಡೆ ಜಾಗಕ್ಕೂ ಕರ್ಕೊಂಡು ಹೋಗ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ twenty five thousand one hundred ಮೇಲೆ ನಿಂತ್ಕೊಂಡಿದೆ, ಹೈಯರ್ ಲೋ ಕೂಡ ಕ್ರಿಯೇಟ್ ಆಗಿದೆ, ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಆಗಲಿ. ನಿಮ್ ಕಾಣೋದು ಸರ್ ಒಂದು ಮಾರ್ಕೆಟ್ ಕೆಳಗಡೆ ಬಂತು, ಮೇಲ್ಗಡೆ ಹೋಯ್ತು, ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಹೋಗ್ತಾ ಇದೆ. This is like a W pattern ಅಂತ ತಿಳ್ಕೊಂಡು ನೀವಿಲ್ಲಿ ಬೈ ಮಾಡುವಂತ ಸೂಚನೆ ಕೂಡ ಸಿಕ್ತು ಅಂತ ತಿಳ್ಕೊಳ್ತೀರಿ. But compulsory market twenty five one hundred ಮೇಲೆ higher low must be created. Okay, ಇದಾಯ್ತು ಸರ್. ನೆಕ್ಸ್ಟ್ ಮತ್ತೆ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ ಅವಾಗ ಏನ್ ಮಾಡ್ತೀರಿ? ಹಾ, ಟ್ವೆಂಟಿ ಫೋರ್ ನೈನ್ ಸಿಕ್ಸ್ಟಿ ಅಥವಾ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಈ ರೀತಿ ಗ್ಯಾಪ್ ಡೌನ್ ಆಗಿದೆ, ಒಂದು ನೂರು ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ. ಸೊ ಆವಾಗ ನೀವೇನು ವಿಚಾರ ಮಾಡ್ತೀರಿ? Yes, twenty five thousand nine hundred ಅಂತೂ ಸಪೋರ್ಟ್ ಇದ್ದೇ ಇದೆ. ಓಕೆ, ಮಾರ್ಕೆಟ್ ಇಂದ ಬೌನ್ಸ್ ಆಗ್ಬೋದು. ಇಲ್ಲ ಬಹಳ ಬ್ಯಾಡ್ ನ್ಯೂಸ್ ಇದೆಪ್ಪ, ಮಾರ್ಕೆಟ್ ಅಂತೂ ಕೆಳಗಡೆ ಬೀಳಕ್ ಶುರು. Twenty four eight hundred is your classical target. So ಅದನ್ನ ನೀವು ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ, ಕರೆಕ್ಟ್? ಓಕೆ, ಸೊ ಈಗ ನಾನು ಏನ್ ಮಾಡಿದೆ, ಗ್ಯಾಪ್ ಅಪ್ ದಿಂದ ಡಿಸ್ಕಷನ್ ಮಾಡಿದೆ, ಗ್ಯಾಪ್ ಡೌನ್ ಇಂದ ಡಿಸ್ಕಷನ್ ಮಾಡಿದೆ, ಅಂಡ್ ಇವನ್ ಫ್ಲಾಟ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದೀನಿ. So in case twenty five one hundred ಇಂದ ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ ಇದ್ರೆ ಮಾರ್ಕೆಟ್ ನಿಮಗೆ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾನೆ. ನೋಡೋಣ ಏನ್ ಆಗುತ್ತೆ ಅಂತೇಳಿ. ಎನಿವೇ, ಈಗ ಮಂತ್ಲಿ ಎಕ್ಸ್ಪೈರಿ ಈಗ ಉಳಿದಿರೋದು ನಾಳೆ ಒಂದ್ ದಿನ ಬಿಟ್ರೆ ಸ್ಯಾಟರ್ಡೆ ಸಂಡೇ ರಜೆ. ಅಂಡ್ ನಿಮಗೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಉಳಿದಿರೋದು ಎಷ್ಟು ಸರ್ ದಿನ ಅಂದ್ರೆ ಮೂವತ್ತೊಂದು ಜುಲೈಗೆ ನಾಳೆ ಒಂದ್ ದಿನ ಬಿಟ್ರಪ್ಪ ಅಂದ್ರೆ it's only four days. Effective days ಅಂದ್ರೆ ಫೋರ್ ಡೇಸ್, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಕರೆಕ್ಟ್? ಸೊ ಅದಕ್ಕೋಸ್ಕರ ಆಪ್ಷನ್ ಬೈ ಮಾಡೋರು ಶುಕ್ರವಾರ ಸ್ವಲ್ಪ ಅಲರ್ಟ್ ಆಗಿರಿ. ಕ್ಯಾರಿ ಮಾಡೋದಿತ್ತಪ್ಪ ಅಂದ್ರೆ ಶುಕ್ರವಾರ end of the day don't do it. ಆದ್ರೂ ಮಾಡ್ತೀನಪ್ಪ ಅಂದ್ರೆ ಹೆಜ್ ಮಾಡಿ ಮಾಡ್ಕೊಳ್ಳಿ, ಆಪ್ಷನ್ ಸೆಲ್ಲಿಂಗ್ ಮಾಡ್ಕೊಳ್ಳಿ, it's okay. But option buy ಮಾಡಿ ಕ್ಯಾರಿ ಮಾಡ್ತೀನಪ್ಪ ವೀಕೆಂಡ್ ಅಂದ್ರೆ there's a chance of problems. Anyway, ಈಗ ಮಾರ್ಕೆಟ್ ಈ ರೀತಿ ಬಿತ್ನಲ್ಲ ಸರ್, ಏನ್ ಕಾರಣ ಇರ್ಬೋದು? ಗ್ಲೋಬಲ್ ಅನ್ಸರ್ಟನಿಟಿ, ಟ್ರೇಡ್ ಮತ್ತು ಯು ಎಸ್ ಮತ್ತೆ ಇಂಡಿಯಾ ಟ್ರೇಡ್ ಡೀಲ್ ಇನ್ನೂ ಡಿಲೇ ಆಗಿದ್ದು ಒಂದು. ಎರಡನೆಯದು ಏನಪ್ಪಾ ಅಂದ್ರೆ I T major ಕಂಪ್ನಿಗಳು ಓಕೆ ಡಬ್ಬಾ ಡಬ್ಬಾ ರಿಸಲ್ಟ್ಸ್ ಕೊಟ್ಬಿಟ್ಟಿವೆ ಮೋಸ್ಟ್ ಆಫ್ the ಕಂಪನಿಗಳು. ಇವನ್ ಟಿ ಸಿ ಎಸ್ ಆಗಲಿ, ಎಚ್ ಸಿ ಎಲ್ ಟೆಕ್ ಆಗಲಿ, ಇನ್ಫೋಸಿಸ್ ಆಗಲಿ, ಅವೆಲ್ಲ ಡಿಸಪಾಯಿಂಟ್ ಮಾಡ್ತಾ ಇದೆ ಮಾರ್ಕೆಟ್ ಬೀಳೋದ್ರಿಂದ. ಅಂಡ್ ಅದ್ರ ಜೊತೆಗೆ ಎಫ್ ಐ ಒಂದು ಬಿಟ್ಟಿದಾರ, ಅವರು ಸೆಲ್ ಹೊಡಿತಾ ಕುತ್ಕೊಂಡಿದ್ದಾರೆ. ಸೊ ಇವರೆಲ್ಲ ಜಾತ್ರೆಗೆ ಅಂಡ್ ಗ್ಲೋಬಲ್ ಟ್ರೇಡ್ ಅನ್ಸರ್ಟನಿಟಿಗೆ ಮಾರ್ಕೆಟ್ ಏನ್ ಮಾಡಿದೆ ಸರ್, ರೇಂಜ್ ಬೌಂಡ್ ಆಕ್ಷನ್ ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಕೂಡ ಮಾಡ್ತಾ ಇದೆ. ಸೊ ಮಾರ್ಕೆಟ್ ಡ್ರ್ಯಾಗ್ ಮಾಡ್ತಾ ಇದೆ. ಎನಿವೇ, ಗಿಫ್ಟ್ ನಿಫ್ಟಿ ಏನ್ ಶೋಕಾಸ್ ಮಾಡ್ತಾನೆ ಇವತ್ತು ಓವರ್ ನೈಟ್ ಅನ್ನ ತಿಳ್ಕೋದ್ಮೇಲೆ ನೋಡೋಣ ಮಾರ್ಕೆಟ್ ಏನ್ ಮಾಡುತ್ತೆ ಅಂತ ಹೇಳಿ. So let's go to the Sensex here. Sensex ಅಲ್ಲಿ ನೋಡ್ಕೋತಿದ್ರಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ಸುಮ್ಮನೆ ಮತ್ತೊಮ್ಮೆ ಎಲ್ಲ ಡಿಲೀಟ್ ಮಾಡಿ ಡ್ರಾ ಮಾಡ್ತೀನಿ, so you can understand better. Okay, major level here eighty two thousand eight hundred. Market ಇವತ್ತು ಅಲ್ಲಿಂದ ರಿಜೆಕ್ಷನ್ ಡೈರೆಕ್ಟ್ ಅಲ್ಲಿಂದ ಬೀಳುತ್ತಾನೆ ಇದೆ. ಕೆಳಗಡೆ important level eighty two thousand level exactly. Okay, and ಅದನ್ನು ಬಿಟ್ಟರೆ ಮಾರ್ಕೆಟ್ ಕಣ್ಣಿಗೆ ಕಾಣೋದು eighty one six hundred level. Easy ಕೆಲಸ ಎಲ್ಲಿದೆ? ಏಯ್ಟಿ ಟೂ ತೌಸಂಡ್ ಕೆಳಗಡೆ, ಲೈಕ್ ನಿಫ್ಟಿ ಹೆಂಗ್ ಬ್ರೇಕ್ ಡೌನ್ ಆಗುತ್ತಾ ಅದೇ ರೀತಿ ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಬ್ರೇಕ್ ಡೌನ್ ಆಗ್ತದಲ್ಲ, ಆ ರೀತಿ ಏಯ್ಟಿ ಟೂ ತೌಸಂಡ್ ಕೆಳಗಡೆ ಹೋದ ನಾನ್ನೂರು ಪಾಯಿಂಟ್ ಟಾರ್ಗೆಟ್ ಇದೆ. ಇದು ಫ್ಲಾಟ್ ಆಂಗಲ್ ಇಂದ ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಲಿ. ಅದೇ ಮಾರ್ಕೆಟ್ ನಿಮಗೆ eighty two thousand three hundred level ಏನೋ ಬರುತ್ತೆ ಇದು. ಇದರ ಮೇಲೆಗಡೆ ಏನಾದ್ರು ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡ್ದ, ಓಕೆ, ಹೈಯರ್ ಲೋ ಕೂಡ ಕಂಡೀರಿ ಅಂದರೆ ಮಾರ್ಕೆಟ್ ಟರ್ನ್ ಆಯ್ತು ಅಂತ ತಿಳ್ಕೊತಾರೆ. ಅಲ್ಲಿವರೆಗೂ ಇದು ಸುಳ್ಳೆ.
ಓಕೆ, ಸುಳ್ಳೆ ಅಂತ ತಿಳ್ಕೊಟ್ರಿ. Anyway, so range bound action eighty two three hundred eighty two thousand. Okay, and very easy reason and very easy reason ನ ತಿಳ್ಕೊಂಡಿದ್ರಿ. ವ್ಯಾಲ್ಯೂಬಲ್ ಏರಿಯಾ ಮಾಡ್ ಮಾಡ್ಕೋತೀರಿ eighty two thousand, eighty two three hundred ದಾಟಿದ್ದರೆ eighty to eight hundred, ಎಲ್ಲ ಕೆಳಗಡೆ ಬಿದ್ದರೆ eighty one six hundred. Okay, market ಈಗ ನಾನು ಪಾಸಿಬಿಲಿಟಿ ಡಿಸ್ಕಷನ್ ಮಾಡ್ತಿದ್ದೀನಿ because ಈಗೂ ಕೂಡ ಇನ್ನೂ ಡೇಟಾ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ. ಇಲ್ಲ ಪ್ರೀ ಮಾರ್ಕೆಟ್ ಅಂತೂ ಡೆಫಿನೆಟ್ಲಿ ಹೇಳೇ ಹೇಳ್ತೀನಿ. ಸೊ BANK NIFTY ನೋಡ್ಕೋತಿದ್ದೀರಿ ಈಗ compare to all other index, okay, compare to all other index ನೀವು ಹೀಟ್ ಮ್ಯಾಪ್ ಪ್ರಕಾರ ಕೂಡ ನೋಡ್ಕೊಂಡ್ರು ಸೊ ಬ್ಯಾಂಕ್ಗಳೇ ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಂಗೆ ಕಾಣ್ತಾ ಇದ್ವಿ. ಸ್ಪೆಷಲಿ ಕೆನರಾ ಬ್ಯಾಂಕ್ ಸಪೋರ್ಟೆಡ್ ಆಗಿ, ಪಿ ಎನ್ ಬಿ ಸಪೋರ್ಟ್ ಆಗಿ, ಬ್ಯಾಂಕ್ ಬರೋಡಾ ಸಪೋರ್ಟ್ ಆಗಿ. ಬಟ್ ಉಳಿದ ಕೆಲವು ಬ್ಯಾಂಕ್ಗಳು ನೆಗೆಟಿವ್ ನಲ್ಲಿ ಇದ್ವು. Specially H D F C bank, I C I C I bank, Kotak bank and ಇವೆಲ್ಲ ಸ್ವಲ್ಪ ನೆಗೆಟಿವ್ ಇದ್ವು. ನಾಳೆ ಇನ್ ಕೇಸ್ ಇವೆಲ್ಲ ಕುಡ್ಕೊಂಬಿಟ್ಟು ನೆಗೆಟಿವ್ ಆದ್ವು, ಸೊ ಟೋಟಲ್ ಓವರ್ ಆಲ್ ಸೆಕ್ಟರ್ಗಳೇ ನೆಗೆಟಿವ್ ಆದಂತ ತಿಳ್ಕೊಳ್ಳಿ, ಮಾರ್ಕೆಟ್ will go down ಅನ್ನೋ ಸಿಚುವೇಶನ್ ಇದೆ. ಯಾಕೆ ಹಂಗಂತಿದ್ದೀರಿ ಸುಮ್ ಸುಮ್ನೆನಾ? Come here, sector wise analysis ಒಂದು ಮಾಡ್ಕೊಂಡ್ ಬನ್ನಿ, then we start with BANK Nifty. Okay, so ನೋಡ್ಕೋತಿದ್ರಿ energy sector ಏನಾಗಿದೆ ಸರ್? ಬೀಳ್ತಾ ಇದೆ. ಕರೆಕ್ಟ್ ಆಗಿ ಇದನ್ನ ಡೇ ಆಂಗಲ್ ತೋರಿಸ್ತೀನಿ, ಚಂದ ಕಾಣುತ್ತೆ, ನೋಡ್ಕೊಳ್ತೀವಿ. ಡೇ ಆಂಗಲ್ ಅಲ್ಲಿ ಹೆಂಗ್ ಕಾಣುತ್ತೆ ಸರ್? ಪೂರ್ತಿ ನೆಗೆಟಿವ್ ಕಾಣ್ತಾ ಇಲ್ವಾ? ಹೌದು. ಸೊ ನಾಳೆ ಇದು ಕೂಡ ನೆಗೆಟಿವ್ ಆದ್ರೆ I T ನೋಡ್ಕೊಳ್ಳಿ ಸರ್, ಎಷ್ಟು ಸಖತ್ತ ಬಿದ್ದಿದೆ. This is not a fall, is a very big fall. Okay, consumption ನೋಡ್ಕೊಳ್ಳಿ ಯಾವ ರೀತಿ ಬೀಳ್ತಾ ಇದೆ, ಪೂರ್ತಿ ಟಾಪ್ ಇಂದ ಬೇರಿಶ್ ಎಂಗಲ್ಫಿಂಗ್ ತರ ಕಾಣ್ತಾ ಇಲ್ವಾ? ಓಕೆ, ಓನ್ಲಿ ಆಟೋ ಸ್ವಲ್ಪ ಹೋಲ್ಡ್ ಮಾಡ್ದಂಗೆ ಕಾಣುತ್ತೆ, ಬಟ್ ಅದು ಕೂಡ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ನೋಡ್ಕೊಳ್ಳಿ, it's weak at the bottom up side. Realty ಅದು ಬಿತ್ತು. ಓಕೆ, ಸಿ ಇವನ್ ಮೆಟಲ್ಸ್ ಸ್ವಲ್ಪ ಹೋಲ್ಡ್ ಮಾಡೋದಕ್ಕೆ ಕೂಡ ಕ್ಯಾಂಡಲ್ ಯಾವ ರೀತಿ ಇದೆ, ಡ್ರ್ಯಾಗಿಂಗ್ ತರ ಇಲ್ವಾ? Okay, F M C C fall, see heavy fall. ಫಾರ್ಮಾನೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋಲ್ಡ್ ಮಾಡೋದಂಗೆ ಕಾಣುತ್ತೆ. ಓನ್ಲಿ ಎರಡು ಸೆಕ್ಟರ್ಗಳು ಅದು ಸ್ವಲ್ಪ ಸ್ವಲ್ಪ ಹೋಲ್ಡ್ ಮಾಡೋದಂಗೆ ಕಾಣುತ್ತೆ, ಬಟ್ ಓವರ್ ಆಲ್ ಮಾರ್ಕೆಟೇ ನಿಮಗೆ ನೆಗೆಟಿವ್ ಆದಂಗೆ ಕಾಣ್ತಾ ಇದೆ. So possibility of tomorrow's Black Friday is there ಅಂತ ಕೂಡ ಅನ್ಸುತ್ತೆ. ಸೊ ಇಲ್ಲಿ ಒಂದು ಪಾಸಿಬಿಲಿಟಿ ಹೇಳ್ತಾ ಇದ್ದೀನಿ, because over all ಸೆಕ್ಟರ್ಗಳೇ ಈ ರೀತಿ ಮಾಡ್ತಾ ಇದೆ. ಸೊ ಎನಿವೇ BANK NIFTY ನೋಡ್ಕೋತಿದ್ರಿ, ಎಲ್ಲ ಡ್ರಾಯಿಂಗ್ ನ ತೆಗೆದಾಕಿದ್ದೀನಿ. ಈಗ ಇದಂತೂ ಟಾಪ್ ಅಲ್ಲಿ ಇದೆ, ಆಲ್ ಟೈಮ್ ಹೋಗಬಹುದು ಅಂತನೂ ಚಾನ್ಸ್ ಇದೆ. ಬಟ್ ಸೆಂಟಿಮೆಂಟ್ಲಿ ಮಾರ್ಕೆಟ್ ಈಗ ನೆಗೆಟಿವ್ ಇರೋದ್ರಿಂದ ನೋಡೋಣ. Fifty seven three hundred top ನ ಮಾರ್ಕ್ ಮಾಡಿದೀನಿ. ಇವತ್ತು ಓಪನಿಂಗ್ ಇದ್ರೆ ಮಾರ್ಕೆಟ್ ಫಾಲ್ ಆಗ್ತಾ ಶುರು ಆಗಿದೆ. ಕೆಳಗಡೆ fifty seven thousand six hundred level ನ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ಕೋತೀನಿ ಅಂಡ್ ತರ್ಟಿ ಮಿನಿಟ್ ಸ್ವಿಚ್ ಮಾಡಿ ಶುರು ಮಾಡ್ತೀನಿ ಅನಾಲಿಸಿಸ್ ನ. ಓಕೆ, ಆಸ್ ಪರ್ ಅನಾಲಿಸಿಸ್ ನೋಡ್ಕೋತಿದ್ರಿ market fifty seven thousand one hundred ಚಿಲ್ಲರೆ ಅಥವಾ market fifty seven thousand thirty three ಹತ್ರನೂ ಕ್ಲೋಸ್ ಆಗಿದೆ. ಇಂಪಾರ್ಟೆಂಟ್ ಲೆವೆಲ್ ಇಲ್ಲಿದೆ ನೋಡ್ಕೊಟ್ರಿ, ಒನ್ ಫಿಫ್ಟಿ. ಓಕೆ, ಈಗ ಕೆಳಗಡೆ ಕೂಡ ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ನ ನೀಟಾಗಿ ಡ್ರಾ ಮಾಡ್ಬೋದು. Look at this one, easy ಇದೆ. ಓಕೆ, ಲುಕ್ ಒಂದು ಎರಡು ಮೂರು ಕರೆಕ್ಟ್ ಇದೆ. ಸೊ ಈಗ ಮಾರ್ಕೆಟ್ ನಾಳೆ ನಿಮಗೆ ಬ್ರೇಕ್ ಡೌನ್ ಅಂದ್ರೆ ಎಲ್ಲಪ್ಪ fifty six thousand nine hundred ಏನೋ ಚಿಲ್ಲರೆ ಬರುತ್ತೆ. ಬ್ರೇಕ್ ಡೌನ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಹೋಗ್ತಪ್ಪ ಅಂದ್ರೆ ನಿಫ್ಟಿನೂ ಕೂಡ ಎಳ್ಕೊಂಡು ಕೆಳಗಡೆ ಬರ್ತಾನ ಅಂತ ತಿಳ್ಕೊಬೇಕು. Because Bank Nifty weighs about thirty to thirty five percentage in the Nifty.
ಸೊ ಮಾರ್ಕೆಟ್ ಇವಾಗ ಈಸಿಲಿ ಬ್ರೇಕ್ ಡೌನ್ ಆಗೋದು ಇದು, ಅಥವಾ ಇದ್ರ ಒಳಗಡೆ ಇದ್ರೆ ಕೆಲಸ ಆಲ್ಮೋಸ್ಟ್ ನಿಲ್ ಇರುತ್ತೆ. But below fifty six nine hundred ನಿಮಗೆ ಫಿಫ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ವರೆಗೂ ಒಂದು ಮುನ್ನೂರು ಪಾಯಿಂಟ್ ಮೊಮೆಂಟಮ್ ಶೋಕಾಸ್ ಮಾಡ್ಬೋದು. ಸೊ ಹಂಗೇನಿಲ್ಲ, ಮಾರ್ಕೆಟ್ ಪಾಸಿಟಿವ್ ಓಪನ್ ಆದ್ರೆ why not. Fifty seven thousand one ಫಿಫ್ಟಿನೋ ಅಥವಾ ಟೂ ಹಂಡ್ರೆಡ್ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಅರ್ಲಿಯರ್ ರಿಜೆಕ್ಷನ್ ಇದೆ ಸರ್ ಇಲ್ಲಿ. ಇವುಗಳನ್ನ ಮಾರ್ಕೆಟ್ ಈಗ ಸ್ಟಕ್ ಆಗಿ ಕುತ್ಕೊಂಡಿದೆ. ಇವತ್ತು ಅದನ್ನೇ ಮಾರ್ಕೆಟ್ ಮಾಡಿದ್ರು ಕೂಡ ಹೈಯರ್ ಲೋ ಮಾಡಿ ಹೋದ್ರೆ fifty seven three hundred hardly ನೂರ್ ನೂರ ಇಪ್ಪತ್ತು ಪಾಯಿಂಟ್ ಸಿಗ್ಬೋದು. ಬಟ್ ಇದು ಸ್ಕ್ಯಾಲ್ಪ್ ಲೆವೆಲ್ ಅಲ್ಲಿ ಸ್ಪೀಡ್ ಆದ್ರೆ ಮಾತ್ರ. ಗ್ಯಾಪ್ ಡೌನ್ ಹ್ಯೂಜ್ ಆಯ್ತಪ್ಪ, market directly fifty six eight hundred open ಆಗಿದೆ. ಸೊ ಮಾರ್ಕೆಟ್ ಟೆಸ್ಟ್ ಮಾಡ್ಬೋದು, ಕೆಳಗಡೆ ಬರ್ಬೋದು ಅಥವಾ ಲೋ ಬ್ರೇಕ್ ಆಗಿ continue fifty six six hundred ಕೂಡ ಹೋಗ್ಬೋದು. ವೆರಾಸ್ ಹ್ಯೂಜ್ ಗ್ಯಾಪ್ ಅಪ್ ಆಯ್ತಪ್ಪ, by mistake fifty seven three hundred ಮೇಲೆ ಓಪನ್ ಆಯ್ತು ಮಾರ್ಕೆಟ್. ಸೊ ಅವಾಗ ತಿಳ್ಕೊಳ್ಳಿ sir, fifty seven six hundred ಆಯ್ತು, ಫಿಫ್ಟಿ ಏಟ್ ತೌಸಂಡ್ ಬರುತ್ತೆ. ಮಾರ್ಕೆಟ್ ಯಾರು ಸೆಲ್ ಕ್ಯಾರಿ ಮಾಡಿದ್ರಲ್ಲ ಎಲ್ಲರೂ ಸ್ಕ್ವೇರ್ ಅಪ್ ಮಾಡ್ಕೋತಾರ. ಮಾರ್ಕೆಟ್ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಬಂತು ಮೇಲ್ಗಡೆ ಅಂತ ತಿಳ್ಕೊತೀರಿ. Okay, so as of ನಾವು BANK NIFTY ಒಳಗಡೆ ಆಪ್ಷನ್ ಚೈನ್ ರೌಂಡ್ ಅಪ್ ನೋಡ್ಬಿಡೋಣ. ಓಕೆ, ಸದ್ಯದ ಮಟ್ಟಿಗೆ ಫಿಫ್ಟಿ ಸೆವೆನ್ ತೌಸಂಡ್ ಅಲ್ಲಿ ಪುಟ್ ನಲ್ಲಿ ಅಂಡ್ ಕಾಲ್ ನಲ್ಲಿ ನಿಮಗೆ ಹದಿನಾರು ಲಕ್ಷ ಹದಿನಾಲ್ಕು ಲಕ್ಷ ಬಿಲ್ಟಪ್ ಇದೆ. Whereas fifty six nine hundred ಕೆಳಗಡೆ ಏನಾದ್ರು ಹೋಗ್ತಾ ಇದ್ರೆ highest open interest waiting is at fifty six five hundred round number psychology. ಮೇಲ್ಗಡೆ ಆದ್ರೆ fifty seven thousand five hundred ಹತ್ರ ಇದ್ದೇ ಇದೆ. ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ಪ್ಲೇ ಆಗುತ್ತೆ ಅಂತೇಳಿ. ಎನಿವೇ ಇದರ ಜೊತೆಗೆ ಸ್ವಲ್ಪ ಫಿನ್ ನಿಫ್ಟಿ ಅದಕ್ಕಿಂತ ಸ್ವಲ್ಪ ನೆಗೆಟಿವ್ ಕಾತಿ ಕಾಣುತ್ತೆ. Look day angle. So comparatively bank Nifty compare ಮಾಡಿದ್ರೆ ಫಿನ್ ನಿಫ್ಟಿ ಸ್ವಲ್ಪ ಅಗ್ರೆಸಿವ್ ನೆಗೆಟಿವ್ ಇದೆ. ಸೊ ಪಿಯರ್ಸಿಂಗ್ ಪ್ಯಾಟರ್ನ್ ಇದ್ದು ಮಾರ್ಕೆಟ್ ಇಪ್ಪತ್ತೇಳು ಸಾವಿರ ಹತ್ರ ಹತ್ರ ನಿಂತ್ಕೊಂಡಿದೆ. ಸೊ ನಾಳೆ ರೌಂಡ್ ನಂಬರ್ ಸೈಕಾಲಜಿ ಇಪ್ಪತ್ತೇಳು ಸಾವಿರ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಫಿಕ್ಸ್ ಅನಿಸ್ತಾ ಇದೆ. ಎನಿವೆ ಡ್ರಾಯಿಂಗ್ಸ್ ಎಲ್ಲ ರಿಮೂವ್ ಮಾಡೋಣ ಅಂಡ್ ಇಂಪಾರ್ಟೆಂಟ್ ಡ್ರಾ ಮಾಡ್ಲಿಕ್ಕೆ ಮತ್ತೆ ಶುರು ಮಾಡೋಣ. Horizontal line here important level twenty seven thousand. Okay, top ಇವತ್ತು ಮಾರ್ಕ್ ಮಾಡೋಣ ರೆಸಿಸ್ಟೆನ್ಸ್ ಲೆವೆಲ್ನ twenty seven one thirty level. So ಇದನ್ನ ಮಾರ್ಕ್ ಮಾಡಿದ್ಮೇಲೆ ಒನ್ ಥರ್ಟಿ ಮಿನಿಟ್ಸ್ ನಲ್ಲಿ ನೋಡ್ಕೋತೀರಿ ಮಾರ್ಕೆಟ್ ಏನೇನ್ ಮಾಡಬಹುದು. ಓಕೆ, ಈಸಿ ಕೆಲಸ ಎಲ್ಲಿದೆ, ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು market twenty seven thousand break down ಮಾಡಿದೆ. ಓಕೆ, ಲೋವರ್ ಹೈ ಆಗಿದೆ, then you can go, it's easiest ಕೆಲಸ. Okay, whereas market range bound ಎಲ್ಲಿದೆ, ಇದರ ಒಳಗಡೆ ಟ್ವೆಂಟಿ ಸೆವೆನ್ ಒನ್ ಥರ್ಟಿ ಅಥವಾ ಟ್ವೆಂಟಿ ಸೆವೆನ್ ತೌಸಂಡ್ ಒಳಗಡೆ ಇದೆ ಒಂದು ಬೌಂಡ್ರಿ ಟ್ರೇಡಿಂಗ್ ಆಗ್ಬೋದು. But possibility of option buying ಇಲ್ಲಿ ಕಡಿಮೆ, ಆಪ್ಷನ್ ಸೆಲ್ಲಿಂಗ್ ಜಾಸ್ತಿ ಆಗ್ಬೋದು. Because ಶುಕ್ರವಾರ ಇವನ್ ಎರಡು ದಿನ ತೀಟಾ ಡಿಕೆ ಕೂಡ ಹೆವಿಲಿ ಆಗ್ತಾ ಇರುತ್ತೆ. ಅಂಡ್ ನಾಲ್ಕೇ ನಾಲ್ಕು ದಿನ ಶುಕ್ರವಾರ, ಶನಿವಾರ, ರವಿವಾರ ಎಕ್ಸ್ಪೈರಿಗಳನ್ನ ಅಥವಾ ರಜೆ ದಿನಗಳು ಬಿಟ್ಟರೆ ಎಕ್ಸ್ಪೈರಿಗೆ. Okay, so anyway twenty seven one thirty ಮೇಲ್ಗಡೆ ಹೋಲ್ಡ್ ಮಾಡ್ತಾನ ಕ್ವೆಶನ್ ಮಾರ್ಕ್ ಇದೆ, ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಆದ್ರೆ ಮೇಲ್ಗಡೆ ಕೆಳಗಡೆ ಟ್ವೆಂಟಿ ಸೆವೆನ್ ತೌಸಂಡ್ ಕೆಳಗಡೆ. ಓಕೆ, ಸೊ ಇದನ್ನು ಕೂಡ ಅರ್ಥ ಮಾಡ್ಕೊಂಡ್ರಿ. Very important. Next index is mid cap. So mid cap ಬೀಳ್ತಾ ಇದೆ ಅಂದ್ರೆ ಮಾರ್ಕೆಟ್ ನಲ್ಲಿ ದೊಡ್ಡದೇನೋ ಗದ್ದಲ ಇದೆ ಅಂತ ತಿಳ್ಕೊಬೇಕು. ಸ್ಪೆಷಲಿ because ಎಲ್ಲವೂ ನಿಫ್ಟಿ ಅಥವಾ BANK NIFTY ಓಡೋಕ್ಕಿಂತ ಮುಂಚೆ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಓಡ್ತವೆ ಸರ್ ಮೇಲ್ಗಡೆ. ಸೊ ಅವೇ ಬೀಳ್ತಾ ಇದೆಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಗಡಿಬಿಡಿ ಅಂತೂ ಇದೆ. ಎನಿವೆ ಹದಿಮೂರು ಸಾವಿರ ಇಂಪಾರ್ಟೆಂಟ್ ಲೆವೆಲ್ ಇದೆ ನಂಬರ್. ಓಕೆ, ಅಲ್ಲಿ ಮಾರ್ಕೆಟ್ ಬಂದು ನಿಂತ್ಕೊಳ್ಳುವ ಚಾನ್ಸಸ್ ಕೂಡ ಇದೆ. ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡೋಣ. Okay, using the parallel channel here ಒಂದು ಎರಡು ಮೂರು ನೋಡ್ಕೊಟ್ರೆ ಎಕ್ಸಾಕ್ಟ್ಲಿ ಮಾರ್ಕ್ ಮಾಡಿದೀವಿ, ಕರೆಕ್ಟ್? ಓಕೆ, ಕರೆಕ್ಟ್ ಆಗಿ ಮಾರ್ಕ್ ಮಾಡಿದೀವಿ. This is what.
ಓಕೆ, ಸೊ ಈಗ ಮಾರ್ಕೆಟ್ ಏನಾಗಿದೆ? ಹದಿಮೂರು ಸಾವಿರದ ನೂರ ಹತ್ರ ಬಂದಿದೆ ಟ್ರೆಂಡ್ ಲೈನ್ ಪ್ರಕಾರ. ಫೇಲ್ ಮಾಡಿದ್ರೆ ಹದಿಮೂರು ಸಾವಿರ ಟಾರ್ಗೆಟ್, ಅಂಡ್ ಅದು ಕೂಡ ಚಾನ್ಸಸ್ಸೇ ಹೆವಿ ಕಾಣುತ್ತೆ. ಗ್ಯಾಪ್ ಡೌನ್ ಆಗ್ಬೋದು ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಮಾರ್ಕೆಟ್ ನಿಮಗೆ ಹದಿಮೂರು ಸಾವಿರ ಹತ್ರ ಬರುವ ಚಾನ್ಸ್ ಇದೆ, ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್. ಅದೇ ಮಾರ್ಕೆಟ್ ಮೇಲೆಗಡೆ ಹೋಲ್ಡ್ ಮಾಡದಪ್ಪ ಹದಿಮೂರು ಸಾವಿರದ ನೂರ ಐವತ್ತಂದ್ರೆ ಮಾರ್ಕೆಟ್ ನಿಮಗೆ ಹಾರ್ಡ್ಲಿ ಇಲ್ಲಿಯೂ ಕೂಡ ಟ್ರೆಂಡ್ ಲೈನ್ ರಿಜೆಕ್ಷನ್. ಸೊ ಯಾವ ಕಡೆನೂ ನೀಟ್ ಆಗಿರೋ ಪರಿಸ್ಥಿತಿ ಇಲ್ಲ. ಸೊ ಫ್ಲಾಟ್ ಆಗಿ ಮಾರ್ಕೆಟ್ ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಇದೆ ಅಂದ್ರೆ ಸ್ಟ್ರಾಂಗ್ ಅಲ್ಲೇ ನಿಮ್ಗೆ ಉತ್ತಮ. ಅಂಡ್ ಇದ್ರೊಳಗೆ ಕೂಡ ಲಾಟ್ ಸೈಜ್ ಎಷ್ಟು ದೊಡ್ಡದಿದೆ ಸರ್. ಆಪ್ಷನ್ ಬೈಯಿಂಗ್ ಮಾಡಿದ್ರೆ ಇದು ಆಬ್ವಿಯಸ್ಲಿ ಕಷ್ಟದ ಕೆಲಸ, ನೂರ ನಲ್ವತ್ತು market lot. So do check when you to trade, because ಒಂದು ಪಾಯಿಂಟ್ ನೂರ ನಲ್ವತ್ತಪ್ಪ ಅಂತಂದ್ರೆ ಮಾರ್ಕೆಟ್ ಸ್ವಲ್ಪ ಲಿಕ್ವಿಡ್ ಇಶ್ಯೂಸ್ ಕೂಡ ನೀವು ಇಲ್ಲಿ ಅನುಭವಿಸ್ತೀರಿ. ಸೊ ವ್ಯಾಲ್ಯೂಬಲ್ ಏರಿಯಾ ಕೂಡ ನೋಡ್ಕೊಂಡಿದ್ವಿ. ಸೊ ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡಬೇಕು, but we don't do, because ಏನಪ್ಪಾ ಅಂದ್ರೆ ಎಕ್ಸ್ಪೈರಿ ಬಹಳ ನಿಯರ್ ಇರೋದ್ರಿಂದ ಮೋಸ್ಟ್ ಆಫ್ ಸ್ಟಾಕ್ಸ್ಗಳು ನಿಮಗೆ ಒಂದೇ ತರ ಮೊಮೆಂಟಮ್ ಮಾಡೋದಿಲ್ಲ, ಹೆಚ್ಚು ಬೇಕಾದ ಮಾಡುತ್ತೆ. ಅಂಡ್ ಈವನ್ ರಿಸಲ್ಟ್ಸ್ ಕೂಡ ಬರ್ತಾ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ನಿಮಗೆ ಗಡಿ ಬಿಡಿ ಕಾಣ್ತಾ ಇದೆ. ನಿಮ್ಗೆ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿ ಸ್ಟಾಕ್ಸ್, ಅದನ್ನ ಬೇಕಾದ್ರೆ ಹೇಳಿ, ಕಮೆಂಟ್ ಅಲ್ಲಿ ಹಾಕಿ, ನಾನು ಪ್ರೀ ಮಾರ್ಕೆಟ್ ನಲ್ಲಿ ಕವರ್ ಅಪ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ವಿಡಿಯೋ ಅಂತೂ ಇಷ್ಟ ಆಗಿರ್ಬೇಕು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.